ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಲೋಕ ಕಂಡ ಮಹಾನ್ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಬದುಕಿಗೆ ಸಂಬಂಧಿಸಿದಂತೆ ನಾವು ಕೆಲವಷ್ಟು ಸಂಚಿಕೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇವತ್ತು 7ನೆಯ ಸಂಚಿಕೆ. ವಾಜಪೇಯಿ ಬಾಲ್ಯದಿಂದಲೂ ಕೂಡ ಸಮಾಜ ಸೇವೆ, ದೇಶ ಸೇವೆ ಅಂತ ಹೇಳ್ಕೊಳ್ತಾ ಆ ಮೂಲಕವಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬಂದವರು. ಅವರು ದೇಶ ಸೇವೆಗೆ ಅಂತಲೇ ಹೇಳಿ ಸಂಸಾರಿಯಾಗದೆ ಹಾಗೆ ಉಳಿದರು. ಕಾಲೇಜಿನ ದಿವಸದಲ್ಲೂ ಕೂಡ ಅವರು ಬಹಳ ಚಟುವಟಿಕೆಯಿಂದಿದ್ದವರು. ಅನೇಕ ದೇಶಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಅನೇಕ ಡಿಬೇಟ್ಗಳಲ್ಲಿ, ಚರ್ಚೆಗಳಲ್ಲಿ ಭಾಗವಹಿಸ್ತಾ ಇದ್ದರು. ಭಾರತ ಹೇಗಿರಬೇಕು, ಯಾವ ರೀತಿ ಇರಬೇಕು, ಈ ಎಲ್ಲ ವಿಚಾರಗಳನ್ನು ಕೂಡ ಬಹಳ ಚರ್ಚೆ ಮಾಡ್ತಾಯಿದ್ರು. ಹೀಗಾಗಿ ಅವರು ಬಹಳ ಪ್ರಖ್ಯಾತಿ ಕೂಡ ಆಗಿದ್ದರು ಆ ಕಾಲದಲ್ಲಿ. ಗ್ವಾಲಿಯರ್ನಲ್ಲಿ ಕಾಲೇಜಿಗೆ ಹೋಗ್ತಾ ಇರ್ತಾರೆ 40ರ ದಶಕದ ಕೊನೆ ಆ ಸಂದರ್ಭದಲ್ಲಿ. ಕಾಲೇಜಿಗೆ ಹೋಗ್ತಿದ್ದಾಗ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಆ ಕಾಲದಲ್ಲೇ ಕಾಲೇಜಿನ ಚುನಾವಣೆಗೆ ಯಾರ್ಯಾರು ಸ್ಪರ್ಧೆ ಮಾಡಿರ್ತಾರೆ, ವಿದ್ಯಾರ್ಥಿಗಳು, ಸ್ಪರ್ಧಿಗಳು ಆಕರ್ಷಣೆಗೋಸ್ಕರ ಒಂದು ವಿಸಿಟಿಂಗ್ ಕಾರ್ಡ್ಗಳನ್ನು ಮಾಡಿಸಿರ್ತಾರಂತೆ. ಆ ವಿಸಿಟಿಂಗ್ ಕಾರ್ಡ್ಗೆ ಆಕರ್ಷಣೆಗಾಗಿ ಸೆಂಟ್ಗಳನ್ನು ಹಚ್ಚಿರ್ತಾರೆ. ವಾಜಪೇಯಿ ಅವರು ಒಂದು ಚೀಟಿಯಲ್ಲಿ ಬರೆದು ಅವರ ಹೆಸರನ್ನ ಬರೆದು ಕೇಳ್ಕೊಂಡಿರ್ತಾರೆ, ನಾನು ಸ್ಪರ್ಧೆ ಮಾಡಿದ್ದೀನಿ, ಸಹಕಾರ ಕೊಡಿ ಅಷ್ಟೇ. ಎಲ್ರಿಗೂ ಎಲ್ಲರೂ ಹಂಚ್ತಾ ಇರ್ತಾರೆ. ವಾಜಪೇಯಿಯವರ ಸಂಬಂಧಪಟ್ಟಂತಹ ಒಂದು ಚೀಟಿ ಕೂಡ ಎಲ್ಲ ಕಡೆಯೂ ಅವರ ಸ್ನೇಹಿತರು ಹಂಚ್ತಿರ್ತಾರೆ. ಅಲ್ಲಿದ್ದಂಥ ಕೆಲವು ಗುಂಪು ಹೇಳ್ತಾರಂತೆ, ಅರೆ ವಾಜಪೇಯಿ ವಿಸಿಟಿಂಗ್ ಕಾರ್ಡ್ ಅಂತ ಹೇಳಿ ಗೇಲಿ ಮಾಡ್ತಾರೆ, ಇದ್ರಲ್ಲಿ ನೋಡು ಏನೂ ಇಲ್ಲ, ಸೆಂಟ್ ಕೂಡ ಇಲ್ಲ ಅಂತ ಹೇಳಿ. ಆಗ ಅಲ್ಲೊಂದು ಯುವತಿಯರ ಒಂದು ಗುಂಪು ನಿಂತಿರುತ್ತೆ. ಒಬ್ಬರು ಹೇಳ್ತಾರೆ ಮತ್ತು ಎಲ್ಲರೂ ಕೂಡ ಧ್ವನಿಗೂಡಿಸ್ತಾರೆ, ವಾಜಪೇಯಿಯವರ ವಿಸಿಟಿಂಗ್ ಕಾರ್ಡ್ನಲ್ಲಿ ಸೆಂಟ್ ಇಲ್ದಿದ್ರೆ ಏನಂತೆ, ವಾಜಪೇಯಿ ಹೆಸರೇ ಸೆಂಟು ಅಂತ ಹೇಳಿ. ಅಂದರೆ ಎಷ್ಟು ಅವರು ಪ್ರಖ್ಯಾತರಾಗಿದ್ದರು. ಚುನಾವಣೆಯಲ್ಲಿ ಸಾಕಷ್ಟು ಮತಗಳಿಂದ ಗೆಲ್ತಾರೆ, ಅದು ಬೇರೆ. ಆದರೆ ಎಷ್ಟು ಅವರು ಎಲ್ಲರನ್ನೂ ಆಕರ್ಷಣೆ ಮಾಡಿದರು, ಸಮಾಜ ಸೇವಾ ಕಾರ್ಯದಿಂದ ಎಷ್ಟು ಅವರು ಹೆಸರನ್ನು ಮಾಡಿದರು, ಕಾಲೇಜಿನ ದಿನಗಳಲ್ಲೇ ಅವರು ಪ್ರಸಿದ್ಧರಾಗಿದ್ದರು. ಎಲ್ಲರೂ ಅವರನ್ನು ಬಹಳ ಇಷ್ಟಪಡ್ತಾ ಇರ್ತಾರೆ. ಬಂಧುಗಳೇ, ಮುಂದಿನ ಸಂಚಿಕೆಗಾಗಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.